ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವದಲ್ಲಿ ದೇವರ ಪ್ರೀತಿಯಲ್ಲಿ ನಾವು ಒಂದಾಗಿದ್ದೇವೆ. ಆ ದೇವರ ಪ್ರೀತಿಯು ಎಷ್ಟು ಸುಮಧುರವಾದದ್ದು, ಎಷ್ಟು ಅನುಗ್ರಹಭರಿತವಾದದ್ದು. ಓ ನನ್ನ ಸಹೋದರನೇ, ಸಹೋದರಿಯೇ, ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯಲ್ಲಿ ನಾನು ಮತ್ತು ನೀವು ಒಂದಾಗುವಾಗ ಆ ದೇವರ ಅನುಗ್ರಹವು ನಮ್ಮ ಮೇಲೆ ಸದಾ ನೆಲೆಗೊಳ್ಳುತ್ತದೆ. ಪ್ರಿಯರೇ, ನಾವು ಚಿಂತಿಸುವಂತಹ ಗಳಿಗೆ, ಚಿಂತನೆಯಲ್ಲಿ ಒಂದಾಗುವಂತಹ ಗಳಿಗೆ, ದೇವರ ಪ್ರೀತಿಯ ಪ್ರಸನ್ನತೆಯನ್ನು ಅನುಭವಿಸುವಂತಹ ಗಳಿಗೆ ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಾವು ದೇವರಲ್ಲಿ ಭರವಸೆ ಇಡುವಂತಹ ಮಕ್ಕಳಾಗಿದ್ದೇವೆ. ಪ್ರೇಷಿತರ ಕಾರ್ಯಕಲಾಪಗಳ ಹದಿನಾರನೆಯ ಅಧ್ಯಾಯದಲ್ಲಿ ನಾವು ನೋಡುವಾಗ, ಮೂವತ್ತೆರಡು ಮೂವತ್ಮೂರು ವಾಕ್ಯಗಳಲ್ಲಿ ನಾವು ನೋಡುವಾಗ, ಅಲ್ಲಿ ಸಂತ ಪೌಲ ನಾನು ನನ್ನ ಕುಟುಂಬದವರು ಜೀವೋದ್ಧಾರ ಹೊಂದುತ್ತೇವೆ ಎಂಬುದಾಗಿ. ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಡು, ನೀನು ಮಾತ್ರವಲ್ಲ ನಿನ್ನ ಕುಟುಂಬದವರೆಲ್ಲರೂ ಜೀವೋದ್ಧಾರ ಹೊಂದುತ್ತಾರೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಪ್ರಿಯರೇ, ನಮ್ಮ ದೈನಂದಿನ ಬದುಕಿನಲ್ಲಿ ನಾವು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವುಳ್ಳವರಾಗಬೇಕು. ಆದರೆ ನಮ್ಮ ವಿಶ್ವಾಸ ಕೇವಲ ಒಂದು ರೋಗ ಸೌಖ್ಯಗೊಳ್ಳುವುದಕ್ಕಾಗಿಯೋ ಅಥವಾ ನಮಗೆ ಬೇಕಾಗಿರುವುದು ಸಿಕ್ಕುವುದಕ್ಕಾಗಿಯೋ, ಮನೆ ಕಟ್ಟುವುದಕ್ಕಾಗಿಯೋ, ಮದುವೆಗಾಗಿಯೋ, ಮಕ್ಕಳು ನಡೆಯುವುದಕ್ಕಾಗಿಯೋ ಅಥವಾ ಯಾವುದೇ ಒಂದು ಪ್ರಾಪಂಚಿಕವಾದ ಸುಖ ಆಸೆಗಳನ್ನು ಪೂರೈಸಿಕೊಳ್ಳುವುದಕ್ಕಾಗಿ ಅಲ್ಲ, ಅದಕ್ಕಾಗಿ ಆಗಿರಬಾರದು. ನಾನು ಚಿಂತಿಸಬೇಕು, ನನ್ನ ದೇವರೊಂದಿಗೆ ನಾನು ಬಾಳಬೇಕು, ನನ್ನ ದೇವರನ್ನು ನಾನು ಕಂಡುಕೊಳ್ಳಬೇಕು, ನನ್ನ ದೇವರ ಪ್ರೀತಿಯ ಅನುಭವವನ್ನು ನಾನು ಅನುಭವಿಸಬೇಕೆಂಬುವಂತಹ ಅನುಭವಗಳು ನಮ್ಮಲ್ಲಿ ಉಂಟಾಗಬೇಕು ನನ್ನ ಸಹೋದರ ಸಹೋದರಿ. ಹೌದು, ಇಂದು ನಾವು ನೋಡುತ್ತೇವೆ, ಈ ಲೋಕದಲ್ಲಿ ನಾವು ಏನು ಮಾಡುತ್ತಾ ಇದ್ದೇವೆ, ಹೇಗೆ ಜೀವಿಸ್ತಾ ಇದ್ದೇವೆ? ಮನುಷ್ಯನನ್ನ ನಂಬಿ ಜೀವಿಸ್ತಾ ಇದ್ದೇವೆ. ಮನುಷ್ಯರ ಸ್ಥಾನಮಾನಗಳನ್ನು ನೋಡಿ, ಅವರ ಅಧಿಕಾರಗಳನ್ನು ನೋಡಿ ನಾವು ಅವರನ್ನು ಗೌರವಿಸ್ತಾ ಇದ್ದೇವೆ. ಗೌರವಿಸಬೇಕು ಹೌದು, ಆದರೆ ಅವರಿಗೆ ನಾವು ಗುಲಾಮರಾಗಿ ಹೋಗ್ತಾ ಇದ್ದೇವೆ. ನಾವು ಅವರಲ್ಲಿಯೇ ಭರವಸೆ ಇಟ್ಟು ನಡೀತಾ ಇದ್ದೇವೆ. ನೋಡಿ, ಕೆಲವು ಸಾರಿ ಒಂದು ವ್ಯಕ್ತಿಯನ್ನ ನಾವು ಆವರಿಸಿಕೊಂಡ್ಬಿಟ್ರೆ ಆ ವ್ಯಕ್ತಿಯಿಂದೇ ಇರುತ್ತೇವೆ, ಆ ವ್ಯಕ್ತಿಯನ್ನೇ ನಾವು ಹುಡುಕುತ್ತಾ ಇರುತ್ತೇವೆ, ಆ ವ್ಯಕ್ತಿಯ ಸಹಾಯವನ್ನೇ ಯಾಚಿಸುತ್ತಾ ಇರುತ್ತೇವೆ. ಆ ವ್ಯಕ್ತಿಯ ಜೀವಿತದಲ್ಲಿ ನಾವು ಅವರನ್ನ ಒಂದು ವಿಗ್ರಹವಾಗಿ ಮಾಡಿಕೊಳ್ಳುವುದನ್ನು ನಾವು ನೋಡುತ್ತೇವೆ. ಓ ನನ್ನ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಈ ಬೆಳಗಿನ ಜಾವವನ್ನು ನಾವು ಚಿಂತಿಸುವಾಗ, ಈ ಚಿಂತನೆಯನ್ನು ನಾವು ಚಿಂತಿಸುವಾಗ ನಾವು ದೇವರಲ್ಲಿ ನಂಬಿಕೆಯನ್ನಿಟ್ಟು ಬಾಳಬೇಕು. ದೇವರ ನಂಬಿಕೆ ನಮ್ಮನ್ನು ದೇವರ ಬಾಂಧವ್ಯದಲ್ಲಿ ಒಂದಾಗಿಸುತ್ತದೆ, ದೇವರ ಸತ್ಸಂಬಂಧದಲ್ಲಿ ಒಂದಾಗಿಸುತ್ತದೆ, ದೇವರ ಪ್ರೀತಿಯಲ್ಲಿ ಒಂದಾಗಿಸುತ್ತದೆ, ದೇವರ ಅನುಭವವನ್ನು ಪಡೆಯುವಂತೆ ಮಾಡುತ್ತದೆ.
ಅದರಿಂದ ನಾವು ದೇವರಲ್ಲಿ ನಂಬಿಕೆ ನೀಡಬೇಕು, ದೇವರನ್ನು ಆರಾಧಿಸಬೇಕು. ಅಧಿಕಾರಿಗಳನ್ನಲ್ಲ, ಆಳುವವರನ್ನಲ್ಲ, ಅಥವಾ ನಮಗೆ ಕೊಟ್ಟವರನ್ನಲ್ಲ, ಅಥವಾ ನಮಗೆ ಕೊಡುವವರನ್ನಲ್ಲ, ನಮಗೆ ಸಹಾಯ ಮಾಡುವವರನ್ನಲ್ಲ, ಅವರ ನಿಮಿತ್ತವಾಗಿ ನಾವು ದೇವರನ್ನು ಆರಾಧಿಸಬೇಕು. ನಮಗೆ ಕೊಟ್ಟವರನ್ನು ಕೊಟ್ಟವರಿಗಾಗಿ ದೇವರನ್ನು ಆರಾಧಿಸಬೇಕು. ಕೀರ್ತನೆಗಾರ ಹೇಳುತ್ತಾನೆ ಎಪ್ಪತ್ತೊಂದನೇ ಅಧ್ಯಾಯದಲ್ಲಿ ಹದಿನಾಲ್ಕನೇ ವಚನದಲ್ಲಿ, ನಾನಂತೂ ನಂಬಿರುವೆ ನಿನ್ನ ನಿರಂತರವಾಗಿ, ನಿನ್ನನ್ನು ಕೀರ್ತಿಸಿರುವೆ ಅಧಿಕಧಿಕವಾಗಿ, ನಿನ್ನನ್ನು ಕೀರ್ತಿಸಿರುವೆ ಅಧಿಕಧಿಕವಾಗಿ ಎಂಬುದಾಗಿ. ಓ ನನ್ನ ಸಹೋದರಿಯೇ, ಸಹೋದರನೇ, ನೀನು ಚಿಂತಿಸು, ಎಷ್ಟರ ಮಟ್ಟಿಗೆ ನಿನ್ನ ದೇವರನ್ನ ನೀನು ಕೀರ್ತಿಸುತ್ತಿರುವೆ, ಎಷ್ಟರ ಮಟ್ಟಿಗೆ ನಿನ್ನ ದೇವರನ್ನ ನೀನು ಆರಾಧಿಸುತ್ತಿರುವೆ, ಎಷ್ಟರ ಮಟ್ಟಿಗೆ ದೇವರ ಮುಂದಿಗೆ ಬಾಳಲು ನಿನ್ನ ಸಮಯವನ್ನು ನೀನು ಬದಿಗೊತ್ತಿರುವೆ, ಎಷ್ಟರ ಮಟ್ಟಿಗೆ ನಿನ್ನ ದೇವರ ಆ ಮೌಲ್ಯವನ್ನು ಅರಿತುಕೊಂಡಿರುವೆ. ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ನೀನು ಚಿಂತಿಸುವಂತಹ ಒಂದು ಸಮಯ. ಚಿಂತಿಸು, ಚಿಂತಿಸು. ಹೌದು, ನಾವು ಚಿಂತಿಸಬೇಕು ಪ್ರಿಯರೇ, ನಾವು ಚಿಂತಿಸಬೇಕು ಪ್ರಿಯರೇ. ನಾನು ದೇವರನ್ನ ಎಷ್ಟಾಗಿ ಪ್ರೀತಿಸುತ್ತಾ ಇದ್ದೇನೆ ಎಂಬ ಚಿಂತನೆ ನಮಗೆ ಬರಬೇಕು. ಕೀರ್ತನೆಗಾರ ಎಪ್ಪತ್ತೊಂದನೇ ಅಧ್ಯಾಯ ಹದಿನಾಲ್ಕನೇ ವಚನ, ನಾನಂತೂ ನಂಬಿರುವೆ ನಿನ್ನ ನಿರಂತರವಾಗಿ, ನಿನ್ನನ್ನು ಕೀರ್ತಿಸಿರುವೆ ಅಧಿಕಧಿಕವಾಗಿ. ಹೇಳಿ ಪ್ರಿಯರೇ, ದೇವಾ ನಾನಂತೂ ನಂಬಿರುವೆ ನಿನ್ನನ್ನು ನಿರಂತರವಾಗಿ, ನಿನ್ನನ್ನು ಕೀರ್ತಿಸಿರುವೆ ಅಧಿಕಧಿಕವಾಗಿ ಎಂಬುದಾಗಿ. ಈ ವಚನವನ್ನ ಈ ದಿನವೆಲ್ಲ ಪುನರಾವರ್ತಿಸುತ್ತಾ ಇರಿ. ಈ ವಚನವನ್ನ ದಿನವೆಲ್ಲ ಸ್ಮರಿಸುತ್ತಾ ಇರಿ. ದೇವರ ದಯೆ ಕರುಣೆ ನಿಮ್ಮಲ್ಲಿ ಅಧಿಕಧಿಕವಾಗಿ ಬಿಡುವುದು. ಒಂದು ಕ್ಷಣ ಮೌನವಾಗಿ ಚಿಂತಿಸಿ ಈ ವಚನವನ್ನ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿಮ್ಮ ಸಾನ್ನಿಧ್ಯದಲ್ಲಿ ನಿನ್ನನ್ನು ಸ್ತುತಿಸಿ ಧ್ಯಾನಿಸಿ ಪ್ರಾರ್ಥಿಸುತ್ತಿರುವ ನನ್ನ ಮೇಲೆ ಕರುಣೆ ತೋರಿರಿ ರಾಜ. ಸ್ವಾಮಿ, ಈ ಜಾವದಲ್ಲಿ ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ. ಈ ಮಕ್ಕಳು ಸದಾ ನಿಮ್ಮನ್ನು ಕೀರ್ತಿಸುವಂತೆ, ಸ್ತುತಿಸುವಂತೆ, ಅಧಿಕಧಿಕವಾಗಿ ನಿಮ್ಮನ್ನು ಕಂಡುಕೊಳ್ಳುವಂತೆ ಮಾಡಿರಿ. ಇವರ ಮನಸ್ಸು, ಹೃದಯ, ಆತ್ಮ, ಶರೀರ, ಚಿಂತನೆ, ಯೋಚನೆಗಳನ್ನ ಆಶೀರ್ವದಿಸಿರಿ. ಇವರ ಕುಟುಂಬವನ್ನು ಉದ್ಧಾರಪಡಿಸಿರಿ. ಇವರ ವಿಶ್ವಾಸ ದೃಢವಾಗಲಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಸ್ವಾಮಿ ಜೀವೋದ್ಧಾರ ಹೊಂದಲಿ. ಇವರ ಪ್ರೀತಿ ಅಧಿಕವಾಗಲಿ. ಇವರ ಪತಿ ಪತ್ನಿಯನ್ನು ಆಶೀರ್ವದಿಸಿರಿ. ಇವರು ಮಾಡುವ ಕೆಲಸ ಕಾರ್ಯಗಳನ್ನು ಆಶೀರ್ವದಿಸಿರಿ. ಇವರ ಪ್ರಯಾಣಗಳನ್ನು ಸಫಲಗೊಳಿಸಿರಿ. ಇವರ ವಿಶ್ವಾಸ ಭರಿತ ಜೀವಿತದ ಇವರು ನಿಮ್ಮ ಹೆಚ್ಚೆಚ್ಚಾಗಿ ಕಂಡುಕೊಳ್ಳುವಂತೆ ಮಾಡಿರಿ ಸ್ವಾಮಿ. ಹೌದು ಯೇಸುವೆ, ಕೀರ್ತನೆಗಾರನ ನುಡಿಯಂತೆ ನಾವು ನಿಮ್ಮ ಮುಂದೆ ಇದ್ದೇವೆ. ನಾವಂತೂ ನಂಬಿರುವುದು ನಿಮ್ಮನ್ನು ಸ್ವಾಮಿ. ನಿರಂತರವಾಗಿ ನಿಮ್ಮನ್ನು ನಂಬಿದ್ದೇವೆ. ನಿರಂತರವಾಗಿ ನಿಮ್ಮನ್ನು ನಾವು ಕೀರ್ತಿಸಿ ಸ್ತುತಿಸುವಂತೆ ನಮ್ಮನ್ನು ಅನುಗ್ರಹಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.